Hello everyone, welcome to Sanmargaha class. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ 35ನೇ ಪ್ರಶ್ನೆ. ಹೊಲಗಳಲ್ಲಿ ಬೀಜಗಳನ್ನು ಎರಚಿ ಬಿತ್ತನೆ ಮಾಡುವುದಕ್ಕಿಂತ ಯಾಂತ್ರಿಕ ಕೂರಿಗೆ ಬಳಸಿಕೊಂಡು ಬಿತ್ತನೆ ಮಾಡುವುದು ಉತ್ತಮ ಹೇಗೆ? ಮೊದಲು ನಾವು ಯಾಂತ್ರಿಕ ಕೂರಿಗೆ ಅಂದ್ರೆ ಏನು ನೋಡೋಣ. ಈ ಯಾಂತ್ರಿಕ ಕೂರಿಗೆ ನಮಗೆ ಹೇಗೆ ಸಹಾಯಕ ನೋಡೋಣ. ಕೂರಿಗೆ ಅಂದ್ರೆ ಏನು ಅಂದ್ರೆ ಇದು ಆಲಿಕೆಯಂತಹ ಭಾಗವನ್ನ ಹೊಂದಿರುತ್ತೆ. ಇದರ ಚೂಪಾದ ತುದಿಗಳು ಭೂಮಿಯ ಬೀಜವನ್ನ ಚೆಲ್ಲಲು ಸಹಾಯ ಮಾಡ್ತವೆ. ಇಲ್ಲಿ ಯಾಂತ್ರಿಕ ಕೂರಿಗೆಯಲ್ಲಿ ಏನಾಗ್ತದೆ ಅಂದ್ರೆ ನಾವು ಆಲಿಕೆಯಂತಹ ಭಾಗದಲ್ಲಿ ಬೀಜವನ್ನ ಹಾಕಿದ್ರೆ ಆಯ್ತು, ಈ ಬೀಜಗಳು ಮಣ್ಣಿನ ಆಳಕ್ಕೆ ಹೋಗಿ ಚುಚ್ಚಿಕೊಳ್ಳುತ್ತವೆ. ಸರಿಯಾದ ಅಂತರದಲ್ಲಿ ಹಾಗೂ ಸರಿಯಾದ ಈ ಬೀಜಗಳು ಚುಚ್ಚಿಕೊಳ್ಳುತ್ತವೆ. ಇದರಿಂದ ಬೀಜಗಳು ಸರಿಸಮವಾಗಿ ನಾವು ಬಿತ್ತನೆ ಮಾಡ್ಲಿಕ್ಕೆ ಸಹಾಯವಾಗಿರ್ತದೆ. ಈಗ ಮಣ್ಣನ್ನು ಕೊರೆಯುವ ಮೂಲಕ ಸಸ್ಯಗಳಿಗೆ ಸರಿಯಾದ ಆಳ ಮತ್ತು ದೂರದಲ್ಲಿ ಬೀಜಗಳನ್ನು ಹಾಕಲಾಗುತ್ತದೆ. ಯಾವುದರಲ್ಲಿ? ಯಾಂತ್ರಿಕ ಕೂರಿಗೆಯಲ್ಲಿ. ಬೀಜವನ್ನು ಬಿತ್ತನೆ ಮಾಡಿ ಮಣ್ಣನ್ನು ತುಂಬುವುದರಿಂದ ಪಕ್ಷಿಗಳಿಂದ ರಕ್ಷಿಸಬಹುದು. ಇದು ಕೂಡ ಮುಖ್ಯವಾಗಿರ್ತದೆ. ನಾವೀಗ ಬೀಜವನ್ನ ಬಿತ್ತಿ ಬಂದ್ವಿ, ಪಕ್ಷಿಗಳು ಬಂದು ತಿನ್ಕೊಂಡು ಹೋದ್ರೆ ಬೀಜಗಳು ವ್ಯರ್ಥ, ಸಮಯ ವ್ಯರ್ಥ, ಹಾಗೆ ನಮ್ಮ ಶ್ರಮ ಕೂಡ ವ್ಯರ್ಥ. ಹಾಗಾಗಿ ಪಕ್ಷಿಗಳಿಂದ ಅವನ್ನ ರಕ್ಷಿಸ್ಲಿಕ್ಕೆ ಅದನ್ನ ಮಣ್ಣಿನಿಂದ ಸರಿಯಾಗಿ ತುಂಬಬೇಕು. ಇದು ಯಾಂತ್ರಿಕ ಕೂರಿಗೆ ತಾನೇ ಈ ಕೆಲಸವನ್ನ ಮಾಡ್ತದೆ. ಮತ್ತೆ ಇಲ್ಲಿ ನೋಡಿ, ಶ್ರಮ ಮತ್ತೆ ಸಮಯವನ್ನ ಉಳಿಸ್ತದೆ. ನಾವು ನಮ್ಮ ಸಮಯ ಮತ್ತೆ ಶ್ರಮ ಎರಡು ಉಳಿತಾಯ ಆಗಿರ್ತದೆ. ಇಲ್ಲಿ ನೀವು ಚಿತ್ರವನ್ನ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ. ಇಲ್ಲಿ ನೋಡಿ, ಒಂದೇ ಆರ್ಡರ್ ಅಲ್ಲಿ ಹೇಗೆ ಸರಿಯಾದ ಅಂತರದಲ್ಲಿ ಮತ್ತೆ ಸರಿಯಾದ ಅಲ್ಲಿ ಬೀಜಗಳನ್ನ ತುಂಬಿದ್ದಕ್ಕೆ ಎಲ್ಲದೂ ಒಂದೇ ಹೈಟ್ ಅಲ್ಲಿ ಬೆಳೀತಾ ಇದೆ, ಒಂದೇ ಅಂತರದಲ್ಲಿ ಬೆಳೆಗಳು ಬೆಳೀತಾ ಇದೆ. ಈಗ ಬೀಜಗಳನ್ನು ಹೊಲಗಳಲ್ಲಿ ಎರಚಿ ಬಿತ್ತನೆ ಮಾಡುವುದೇ ಹೇಗಾಗತ್ತೆ ಅನ್ನೋದನ್ನ ನೋಡೋಣ. ಈ ಚಿತ್ರವನ್ನ ನೋಡಿದ್ರೆ ಎಲ್ಲಾ ಐಡಿಯಾ ಬಂದ್ಬಿಡುತ್ತೆ. ಹೊಲಗಳಲ್ಲಿ ಬೀಜಗಳನ್ನು ಎರಚಿ ಬಿತ್ತನೆ ಮಾಡುವುದರಿಂದ ಬೀಜಗಳು ಅಸಮಾನವಾಗಿ ಹರಡುತ್ತವೆ. ನೋಡಿ, ಇಲ್ಲೊಂದ್ ಕಡೆ ಒತ್ತೊತ್ತಾಗಿ ಹಬ್ಕೊಂಡಿದೆ, ಇಲ್ಲಿ ಗಿಡನೇ ಇಲ್ಲ. ಈ ತರ ಅಸಮಾನವಾಗಿ ಇಲ್ಲೂ ಗಿಡ, ಈ ರೀತಿ ಒಂದ್ ಕಡೆ ಹೆಚ್ಚು ಗಿಡಗಳು ಹುಟ್ಟುಕೊಳ್ಳುವುದು, ಇನ್ನೊಂದ್ ಕಡೆ ಗಿಡಗಳು ಹುಟ್ಟುಕೊಳ್ಳದೆ ಇರಬಹುದು. ಕೆಲವೊಂದ್ ಕಡೆ ಒತ್ತೊತ್ತಾಗಿ ಹುಟ್ಟುಕೊಂಡಿದ್ರೆ ಏನಾಗ್ತದೆ, ಗಿಡಗಳು ಅಥವಾ ಸಸಿಗಳು ಒತ್ತೊತ್ತಾಗಿ ಹುಟ್ಟುಕೊಂಡ್ರೆ ಅವುಗಳಿಗೆ ಸರಿಯಾದ ಪೋಷಕಾಂಶ ಹಾಗೂ ನೀರಿನ ಅಗತ್ಯತೆಗಳು ಪೂರೈಕೆ ಆಗದೇ ಇರಬಹುದು. ಅದರಿಂದ ಉತ್ತಮ ಇಳುವರಿ ಬರದೇ ಇರಬಹುದು. ಹಾಗಾಗಿ ಹೊಲಗಳಲ್ಲಿ ನಾವು ಬೀಜಗಳನ್ನ ಎರಚಿ ಬಿತ್ತನೆ ಮಾಡುವುದಕ್ಕಿಂತ ಯಾಂತ್ರಿಕ ಕೂರಿಗೆ ಬಳಸಿಕೊಂಡು ಬಿತ್ತನೆ ಮಾಡುವುದು ಉತ್ತಮವಾಗಿರ್ತದೆ. Thank you.